Welcome to Samarth Diaries. ಇವತ್ತು ನಾವು ಬಂದಿದ್ದು ಟ್ರಿಪ್ಪಿಗೆ. ಇವತ್ತು ನಮ್ಮದು 4 ಫ್ಯಾಮಿಲಿ ಬಂದಿದ್ವಿ. ಆಮೇಲೆ ನೋಡಿ ಗಾರ್ಡನ್ನ ಮತ್ತೆ ಗೇಮ್ಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಣುತ್ತೆ ಗೇಮ್ಸು, ಅಲ್ಲೆಲ್ಲ ಇದೆ ನೋಡಿ. ಡೈರೀಸ್. ಇವತ್ತು ನಾವು ರಾವಲ್ಲೆ ರೆಸಾರ್ಟಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಗುಡ್ಡ ಬೆಟ್ಟ, ಆಟ ಆಡೋ ಗೇಮ್ಸು ಮತ್ತು ಬೈಕ್ಸು. ನಾವು ಬಂದಿದ್ದು ಬೈಕ್ಸಲ್ಲಿ. ಮತ್ತು ನಮ್ಮ ಬೈಕ್ ಇಲ್ಲಿದೆ. ಇಲ್ಲಿ ಕಿಚನ್ನು, ಇಲ್ಲಿ ನೋಡಿ ಫುಟ್ಬಾಲ್ ಆಡೋ ಪ್ಲೇಸು, ಇದೆಲ್ಲ ಗಿಡ, ಇದು ಲೈಟ್ಸು, ಅದು ಬೈಕ್ ಹಿಮಾಲಯನ್ನು, ಇದು ಥಂಡರ್ ಬರ್ಡು. ನಮ್ಮ ಅಣ್ಣನ ಬೈಕ್ ತೋರ್ಸೋಣ ಬನ್ನಿ. ನೋಡಿ ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ ಬೆಟ್ಟನ. ನೋಡಿ ನಮ್ಮ ಅಣ್ಣನ ಬೈಕ್ನ. ನಮ್ಮ ಅಣ್ಣನ ಹೆಂಗ್ ಫೀಲಿಂಗ್ ಆಯಿತು ಅಂತ ಕೇಳೋಣ. ಹೆಂಗಾಯ್ತು ಫೀಲಿಂಗ್?
ಚೆನ್ನಾಗಿದೆ.
ಬೈಕ್ ಇಷ್ಟ ಆಯ್ತಾ ನಿಂದು?
ಬೈಕ್ ಇಷ್ಟ ಆಯ್ತು.
ಎಷ್ಟು CC ನಿಂದು?
450.
450. ಹೇಳು ಅಭಿಣ್ಣ.
ಹಾಯ್.
ಹೋಗುವಾಗ
ಚೆನ್ನಾಗಿ ಅನಿಸ್ತಿದೆ.
ಬಾಯ್ಕ ಸಖತ್ತ ಕಾಣಿಸ್.
ಹಾಂ
ಚೆನ್ನಾಗಿ ಅನಿಸ್ತಿದೆ.
ಅವನೇನು ಗೊತ್ತಾ, ಅವ್ನು ಮಲ್ಕೊಂಡಿರ್ತಾನೆ.
ಫೀಲಿಂಗ್ಸ್ ಹೇಳು.
ನೀನ್ ರೆಕಾರ್ಡೇ ಮಾಡ್ತಿಲ್ಲ ಕಣ.
Feelings happy happy.
ಏ, ಡೋರ್ Close ಮಾಡು, ಡೋರ್ ಕ್ಲೋಸ್ ಮಾಡು.
ಹ್ಯಾಪಿನಾ?
ಹಾಂ,
ಸುಬ್ಬು, ಡೋರ್ ಕ್ಲೋಸ್ ಮಾಡು.
ಬಾ ಆಚೆ ತೋರ್ಸೋಣ ಬಾ.
ಹೆಂಗಾಯ್ತು ಟ್ರಿಪ್?
ತುಂಬ ಚೆನ್ನಾಗಾಯ್ತು.
ನಿಮ್ಮ ಬೈಕ್ ಯಾವ ಹೆಸರು?
ಥಂಡರ್ಬರ್ಡ್ 350. ನಿಮ್ಮದು?
ನಮ್ಮದು ಹಿಮಾಲಯನ್ 450.
ಓಕೆ.
ಹಿಮಾಲಯನ್.
ನಮ್ಮ ಅಣ್ಣಂದು ಹಿಮಾಲಯ ಬೈಕೆ.
ಸೇಮ್ 450.
ಹೌದಾ? ನೋಡಿ ನನ್ನ ತಮ್ಮ ಹೇಳ್ತಿದ್ದ ಇಷ್ಟೋ ತನಕ, ಅವನಿಗೋಸ್ಕರ ನಾನು ಈಗ ಮಾತಾಡೋದು.
ತಮ್ಮ ನನ್ನ ಫ್ರೆಂಡು, ಅವ್ನು ನಿಮ್ಮ ಅಣ್ಣ ಕಣವು.
ತಮ್ಮ ಫ್ರೆಂಡ್ ಕಣ.
ಅದಕ್ಕೆ ನನ್ನ ತಮ್ಮ ಅಂದಿದ್ದು. ಅಮ್ಮ ನೀರು ಕೊಡು ಮೊದಲು.
ಏನ್ ಚಕಣ ಶುಭು?
ಅದು ಬರುತ್ತೆ.
ಹೆಂಗನ್ಸ್ತು ಟ್ರಿಪ್ಪು?
ಚೆನ್ನಾಗಾಯ್ತು.
ಏನೇನ್ ನೋಡಿದ್ರಿ? ಎಷ್ಟು?
ಏನೇನ್ ನೋಡಿದ್ರಿ ನೀವು ಹೇಳಿ ಬೇಗ.
ಏನ?
ಏನ್ ನೋಡಿದ್ರಿ ನೀವು?
ಏನ್ ನೋಡಿದ್ವಿ? ನೀನು ಹೇಳು.
ನೀವ್ ಹೇಳಿ.
ಯಾಕ?
ಯಾಕೋ ಹಿಂಗ್ ಮಾತಾಡ?
ಥೂ, ನಾನು ಆನ್ ಮಾಡಿದೆ. Welcome to Samarth Diaries. ಇವತ್ತು ನಾವು ಕಾರವಾರಕ್ಕೆ ಬಂದಿದ್ದೀವಿ. ಅಲ್ಲಿ ಸ್ಟೇ ಆಗಿರೋ ರೂಮ್ ಹೆಸರು ಹೇಳ್ತೀವಿ.
ಆಯ್ತಾ?
ಹ್ಞೂ, ಆಯ್ತು. ಬಾ ಬಾ, ನೆಲ್ಲಲ್ಲಿ ಕುತ್ಕೊಂಡು ಮಾಡೋಣ. ನಾವೊಂದು ಚಾನಲ್ ಮಾಡೋಣ. ನಿಂದು, ನಮ್ಮ ಡ್ಯಾಡಿದು. ಫಸ್ಟ್ ಬುಲೆಟ್ ಅಪ್ಪ ಇದನ್ನ ಸ್ಪ್ರೆಡ್ ಮಾಡಿಕೊಟ್ಟಿಲ್ಲಿಡ.
ಎಕ್ಸ್ಪೆಕ್ಟ್ ಮಾಡ್ಕೋತೀರ?
ನಾನು ಶುಭು ಕ್ವಶನ್ಸ್ ಕೇಳ್ಕೊಂಡಿದ್ದೇನೆ. ನಾನು ಶುಭನ್ ಕೇಳ್ತೀನಿ.
ಅಲ್ಲಿಡು, ಅಲ್ಲಿ ನಿಲ್ಲಿಸ್ಬೇಕು, ಹಂಗಲ್ಲ.
ಇಲ್ಲಿ ಬಿಡು ಬಿಡು ಬಿಡು.
ಕೊಡಲ್ಲಿ.